ಮತ್ತು ಮೂವ್ಮೆಂಟ್ ಇದೆ, ಹೊರಗಡೆಯಿಂದ ಇಲ್ಲಿ ಬರ್ತಾರೆ, ಇಲ್ಲಿದ್ದವ್ರು ಹೊರಗಡೆ ಹೋಗ್ತಾರೆ, ಮತ್ತು ಭಾಳ ಭಾಳ ವರ್ಗದ ಜನ ಇಲ್ಲಿ ವಾಸ ಮಾಡ್ತಾರೆ. ಹಂಗಾಗಿ ಇಲ್ಲಿನ ಒಂದು ಪ್ರಮುಖ ಸಮಸ್ಯೆಗಳಲ್ಲಿ ಒಂದು ಸಮಸ್ಯೆ ಡ್ರಗ್ ಹಾವಳಿ ಅಂತ ಕೂಡ ತಾವು ಎಲ್ಲ ಹೇಳಿದ್ರಿ. ಸಾರ್ವಜನಿಕರು, ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ನಮಗೆ ಗಮನಕ್ಕೆ ತಂದಿದ್ರು. ಅದರ ಹಿನ್ನೆಲೆಯಲ್ಲಿ ನಾವು ಸಾಕಷ್ಟು ಕೆಲಸಗಳನ್ನು ಈ ಡ್ರಗ್ ಏನಿದೆ ಮಾದಕ ವಸ್ತುಗಳನ್ನ ನಿಯಂತ್ರಣ ಮಾಡಲಿಕ್ಕೆ ಕೈಗೊಳ್ತಾ ಇದ್ದೀವಿ. ಈಗಾಗಲೇ ಎರಡು ಪ್ರಮುಖ ಪ್ರಕರಣಗಳನ್ನು ನಾವು ದಾಖಲು ಮಾಡಿಕೊಂಡು ಟೌನ್ ಮತ್ತು ಬೆಂಡಿಗೇರಿ ಪೊಲೀಸ್ ಸ್ಟೇಷನಲ್ಲಿ ಇಪ್ಪತ್ತ್ಮೂರಕ್ಕೂ ಹೆಚ್ಚು ಆರೋಪಿಗಳನ್ನು ವಶಕ್ಕೆ ತೊಗೊಂಡಿದ್ದೀವಿ. ಅದರಲ್ಲಿ ಮೇನ್ ಅವರೆಲ್ಲ ಪೆಡ್ಲರ್ಸು ಮತ್ತು ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಕೊಟ್ಟವರು, ವೆಹಿಕಲ್ ಸಪ್ಲೈ ಕೊಟ್ಟವರು, ಈ ಥರದವರು. ಮುಂದುವರೆದು ನಿನ್ನೆ ಒಂದು ಮಾಹಿತಿಯನ್ನು ಪ್ರೋಸೆಸ್ ಮಾಡಿ ಇವತ್ತು ನಮ್ಮ ಕಸಬಾಪೇಟೆ ಪೊಲೀಸ್ ಠಾಣೆ ಇನ್ಸ್ಪೆಕ್ಟ್ರು ಮತ್ತು ಅವರ ಸಿಬ್ಬಂದಿ ಸೇರಿಕೊಂಡು ಗಬ್ಬೂರ್ ಸರ್ಕಲ್ ಬಳಿ ಒ ಪಿ ಎಮ್ ಮತ್ತು ಒ ಪಿ ಎಮ್ ಪೌಡರ್ ಏನಿದೆ ಅದು ಸುಮಾರು ನೂರ ಐವತ್ತು ಗ್ರಾಮ್ ಒ ಪಿ ಎಮ್ಮು ಮತ್ತು ಮೂರು ಕೆ ಜಿ ಅಫೀಮ್ ಗಿಡದ ಪೌಡರ್ ಏನಿದೆ ಅದನ್ನು ವಶಪಡಿಸ್ಕೊಂಡು ಸುಮಾರು ಐದು ಜನ ಆರೋಪಿಗಳನ್ನು ವಶಪಡಿಸ್ಕೊಂಡಿದ್ದಾರೆ.
ಮಾರತ್.
ಈ ಐದು ಜನ ಆರೋಪಿಗಳೇನಿದ್ದಾರೆ ಅವರು ಜುಗತ್ ರಾಮ್ ಪಟೇಲ್, ಈಮಾ ಬಿಷ್ಣೋಯಿ, ಧನ್ರಾಮ್ ಪಟೇಲ್, ಶ್ರವಣ್ ಕುಮಾರ್ ಬಿಷ್ಣೋಯಿ, ಓಂ ಪ್ರಕಾಶ್ ಬಿಷ್ಣೋಯಿ ಅಂತ. ಇವರೆಲ್ಲ ಮೂಲತಃ ರಾಜಸ್ಥಾನ್ ಮೂಲದವರು. ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಇವರು ಫ್ಯಾನ್ಸಿ ಸ್ಟೋರ್ಸಲ್ಲಿ, ಬಟ್ಟೆ ಅಂಗಡಿಲಿ ಈ ಥರ ಎಲ್ಲ ಕೆಲಸ ಮಾಡ್ತಾರೆ. ಮತ್ತು ರಾಜಸ್ಥಾನ್ ಮೂಲದ ವಿದ್ಯಾರ್ಥಿಗಳು ಮತ್ತು ರಾಜಸ್ಥಾನ ಮೂಲದ ವ್ಯಕ್ತಿಗಳು ಯಾರಿದ್ದಾರೆ ಅವ್ರುಗಳ್ನ ಕೇಂದ್ರೀಕೃತ ಮಾಡಿ ಇವರು ಈ ಒಂದು ಓಪಿಯಂ ಪೌಡ್ರನ್ನ ಮತ್ತು ಅದನ್ನು ಸೆಲ್ ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಸೊ ಒಟ್ಟಾರೆ ಐದು ಜನ ಆರೋಪಿಗಳನ್ನ ಅರೆಸ್ಟ್ ಮಾಡ್ಕೊಂಡಿದ್ದಾರೆ. ಇದರ ಪ್ರಮುಖ ಆರೋಪಿ ಏನಿದ್ದಾನೆ ಜುಗತ್ರಾಮ್ ಪಟೇಲ್ ಅನ್ನುವಂಥವನು ಶಿವಮೊಗ್ಗದಲ್ಲಿ ಒಂದು ಫ್ಯಾನ್ಸಿ ಸ್ಟೋರಲ್ಲಿ ಕೆಲಸ ಮಾಡ್ಕೊಂಡಿರ್ತಾನೆ. ಮತ್ತು ಅದರ್ ಅಕ್ಯೂಸ್ಡ್ ಏನಿದ್ದಾರೆ ಅದರಲ್ಲಿ ಇಬ್ಬರು ಹುಬ್ಳಿಯವರಿದ್ದಾರೆ, ಒಬ್ಬರು ಕುಮಟಾದವ್ರು ಒಬ್ಬರಿದ್ದಾರೆ, ಇನ್ನೊಬ್ಬರು
ಇದು ಕುಮಟಾನೇ ಸರ್ ಇಬ್ಬರು.
ಹಳಿಯಾಳ, ಶಿರಸಿ, ಶಿರ್ಸಿಯವರೊಬ್ಬ, ಕುಮಟಾದವನೊಬ್ಬ, ಇಬ್ಬರು ಹುಬ್ಬಳ್ಳಿ ಮತ್ತು ಒಬ್ಬರು ಶಿವಮೊಗ್ಗದವರಿದ್ದಾರೆ.
ಶಿರಸಿ ಶಿರಸಿ.
ಸೊ ಐದು ಜನ ಆರೋಪಿಗಳೀಗ ಸದ್ಯಕ್ಕೆ ಸಿಕ್ಕಿದ್ದಾರೆ. ಮತ್ತು ಇನ್ನು ಸಬ್ ಪೆಡ್ಲರ್ಸ್ ಯಾರಿದ್ರು ಮತ್ತು ಇವರು ಯಾರಿಗೆ ಟಾರ್ಗೆಟ್ ಮಾಡಿ ಕನ್ಸಂಪ್ಷನಿಗೆ ಕೊಡ್ತಾ ಇದ್ರು ಅನ್ನುವಂಥದ್ದು ನಾವಿನ್ನೂ ವಿಚಾರಣೆ ಮಾಡಿ ತನಿಖೆ ಮಾಡಬೇಕು. ಇದರಲ್ಲಿ ಸ್ವಲ್ಪ ರಾಜಸ್ಥಾನ್ ಮೂಲದ ವರ್ತಕರು ಮತ್ತು ರಾಜಸ್ಥಾನ್ ಮೂಲದ ವಿದ್ಯಾರ್ಥಿಗಳು, ರಾಜಸ್ಥಾನ್ ಮೂಲದ ಅಂಗಡಿ ಮುಗ್ಗಟ್ಟಲ್ಲಿರುವಂಥ ಯುವಕರು, ಇವರಿಗೆ ಟಾರ್ಗೆಟ್ ಮಾಡಿ ಇದನ್ನು ಸೆಲ್ ಮಾಡ್ತಿರುವಂಥದ್ದು. ಇದನ್ನು ಉಪಯೋಗಿಸುವಂಥದ್ದು ಡೈಲಿ ಬೆಳಗ್ಗೆ ನೀರಲ್ಲಿ ಮಿಕ್ಸ್ ಮಾಡ್ಕೊಂಬಿಟ್ಟು ಕುಡಿಯೋದು. ಅದರಿಂದ ಫುಲ್ ಎನರ್ಜಿ ಬರುತ್ತೆ, ಒಂಥರ ಮೈಂಡು ರಿಫ್ರೆಶ್ ಆಗುತ್ತೆ, ಮತ್ತು ಒಂಥರ ಡ್ರಗ್ಸ್ ತೊಗೊಂಡಾಗ ಏನು ಎಫೆಕ್ಟ್ ಆಗುತ್ತೆ ಅದನ್ನು ತೊಗೊಳೋವಂಥದ್ದು. ಸೊ ಈ ಮಾದಕ ವಸ್ತು ಮಾರಾಟ ಅಥವಾ ಉಪಯೋಗದ ಬಗ್ಗೆ ಏನಾದರೂ ಮಾಹಿತಿ ಬಂದರೆ ಸಾರ್ವಜನಿಕರು ನೇರವಾಗಿ ಪೊಲೀಸ್ ಅಧಿಕಾರಿಗಳಿಗೆ, ನಮ್ಮ ಕಚೇರಿಗೆ, ನಮ್ಮ ಡಿ ಸಿ ಪಿಗಳಿಗೆ ಕೊಡಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತೀನಿ.